ಕಳೆದ 10 ವರ್ಷದಲ್ಲಿ ಪಾರ್ಲಿಮೆಂಟ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುರ್ಚಿ ಖಾಲಿ ಇತ್ತು. ಅದನ್ನು ನಾವು ಈಗ ಭರ್ತಿ ಮಾಡಬೇಕಾಗಿದೆ ಅಂತ ಮುಖ್ಯಮಂತ್ರಿ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜಾ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಮಂಗಳೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಬಿಜೆಪಿ ಹಾಗೂ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಟೀಕಾ ಪ್ರಹಾರವನ್ನ ನಡೆಸಿದ್ದಾರೆ. ಪೇಟ ತೊಟ್ಟು ಮತ ಪ್ರಚಾರ ನಡೆಸಿದಂತಹ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಬಗ್ಗೆ ವ್ಯಂಗ್ಯವಾಡಿದ ಅವರು, ಸಾಧನೆ ಮಾಡಿದವರಿಗೆ ಪೇಟ ತೊಡುವ ಸಂಪ್ರದಾಯವಿದೆ, ಆದ್ರೆ ಜನರಿಗೆ ಟೋಪಿ ಹಾಕಿದವರು ಪೇಟ ಹಾಕಬೇಕಾಗಿಲ್ಲ. ನಳಿನ್ ಕುಮಾರ್ ಅವರು ಪೇಟ ತೊಟ್ಟು ಚೌಕಿದಾರ ಪೇಟ ಅಂತಾರೆ. ಸಾಧನೆ ಮಾಡಿದವರಿಗೆ ಪೇಟ ತೊಡುವ ಸಂಪ್ರದಾಯವಿದೆಯೇ ಹೊರತು ಇವರು ಪೇಟ ಹಾಕಿ ಚೌಕಿದಾರ್ ಪೇಟ ಅಂತಾರೆ ಅಂತ ಕಟೀಲ್ಗೆ ಐವನ್ ಡಿಸೋಜಾ ಟಾಂಗ್ ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈಯನ್ನ ಬಚ್ಚ ಎಂದಿದ್ದ ವಿಧಾನಸಭಾ ಮುಖ್ಯ ಸಚೇತಕ ಸುನಿಲ್ ಕುಮಾರ್ ಅವರ ಮಾತಿಗೆ ತಿರುಗೇಟು ನೀಡಿದಂತಹ ಅವರು, ಸುಳ್ಳು ಹೇಳುವವನಿಗಿಂತ ಬಚ್ಚ ಬೆಟರ್, ಬಚ್ಚನಾಗಿಯೇ ಬಂದು ಅಭಿವೃದ್ಧಿ ಮಾಡ್ತಾರೆ, ಬಚ್ಚ ಒಳ್ಳೆಯ ಲೀಡರ್, ನಮ್ಮ ಯೂತ್ ಐಕಾನ್, ಒಮ್ಮೆ ತಿರುಗಿ ನೋಡ್ಲಿ, ಬಿಜೆಪಿಯ MLA ಕ್ಯಾಂಡಿಡೇಟ್ಗಳೇ ಬಹಳ ಅನುಭವಿಗಳೇ, ದೊಡ್ಡ ರೆಸ್ಯೂಮ್ ಇದ್ದವರು ಯಾರೂ ಇರಲಿಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ರು. ಇನ್ನು ಸಿಎಂ ಕುಮಾರಸ್ವಾಮಿ ಅವರ ಮೇಲೆ ಗೂಢಾಚಾರಿಕೆ ಆರೋಪ ಮಾಡಿದಂತಹ ಸುಮಲತಾ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಚುನಾವಣೆಯಲ್ಲಿ ಗೂಢಾಚಾರಿಕೆ ಸಾಧ್ಯವೇ ಇಲ್ಲ, ಚುನಾವಣಾ ಆಯೋಗದ ಅಧಿಕಾರಿಗಳ ಕೈಯಲ್ಲಿ ಎಲ್ಲವೂ ಇದೆ, ಒಬ್ಬ ಅಧಿಕಾರಿಯನ್ನ ತೆಗೆಯೋದು ಬಿಡೋದು ಆಯೋಗಕ್ಕೆ ಬಿಟ್ಟ ವಿಚಾರ, ಚುನಾವಣಾ ಘೋಷಣೆಯ ಮುನ್ನ ಆಗಿದ್ದಲ್ಲಿ ಸಿಎಂ ಉತ್ತರಿಸಬೇಕು, ಘೋಷಣೆ ನಂತರವಾಗಿದ್ರೆ ಚುನಾವಣಾ ಆಯೋಗವೇ ಜವಾಬ್ದಾರಿಯನ್ನ ಹೊರತು ಸಿಎಂ ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದಾರೆ.
ಪ್ರೈಮ್ ಮಿನಿಸ್ಟರ್ ಸೇಸ್ ಚೌಕಿದಾರ್, ಹೌದು, ಈ ದೇಶದ ಎಲ್ಲರೂ ಚೌಕಿದಾರ್ರಿ ಅಂತ. ಅಂದರೆ ಮರಳು ಯಾವ ಥರ ಮಾಡ್ತಾರೆ ಅಂತ, ಮೋಸ ಯಾವ ಥರ ಮಾಡ್ತಾರೆ ಅಂತ. I am asking where is the chaiwala is gone? Chaiwala ಹೋಗಿ ಚೌಕಿದಾರ್ ಹೇಗೆ ಆಗ್ತಾನೆ? ನಮ್ಮ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಅವರು ಪೇಟ ಹಾಕಿ ಸುತ್ತಾಡ್ತಾರೆ ರಸ್ತೆಯಲ್ಲಿ. ಯಾವ ಪೇಟ ಕೇಳಿದರೆ ಅದು ಚೌಕಿದಾರ್ ಪೇಟ ಅಂತೆ. ಚೌಕಿದಾರ್ ಪೇಟ. ನಮ್ಮಲ್ಲಿ ಪೇಟ ಹಾಕುದು ಯಾರಿಗೆ? ನಾವು ಯಾರು ಸಾಧನೆ ಮಾಡಿದ್ದಾನೆ, ಯಾವುದು ಉತ್ತಮ ಕೆಲಸ ಮಾಡಿದ್ದಾನೆ, ಯಾರು ನಮ್ಮ ಮಟ್ಟದಲ್ಲಿ ಒಳ್ಳೆಯ ಸ್ಟ್ಯಾಂಡರ್ಡ್ ಬಂದ ಅವರಿಗೆ ಪೇಟ ಹಾಕೋದು. ಇವನು ಹೇಳ್ತಾರೆ ಚೌಕಿದಾರ್ ನಾನು, ನನಗೆ ಪೇಟ ಹಾಕಿದ್ದಾರೆ. ಏನು ಮಾಡದೆ ನಿಷ್ಕ್ರಿಯ ಒಬ್ಬ ಲೋಕಸಭಾ ಸದಸ್ಯರಿಗೆ ಪೇಟ ಹಾಕಿ ಸುತ್ತಾಡ್ತಾರಲ್ಲ ರಸ್ತೆಯಲ್ಲಿ. I will tell you, from past 10 years ನಮಗೆ ಲೋಕಸಭಾ ಸದಸ್ಯರೇ ಇರಲಿಲ್ಲ. We are beginning with. ಜಾಗ ಖಾಲಿ ಇತ್ತು ಅಂತ ನಮಗೆ ಅನಿಸ್ತದೆ. ನಾವು ಈಗ 10 ವರ್ಷ ಖಾಲಿ ಇದ್ದದನ್ನು ತುಂಬ್ತಾ ಇದ್ದೇವೆ ನಾವು. ಯಾವುದಾದ್ರೂ ಒಂದು tell me one foot step ಒಂದು ಹೇಳಿ ನೀವು. 10 ವರ್ಷದಲ್ಲಿ ನನ್ನದು ಇದು ಸಾಧನೆ, ಇದು ನನ್ನ ಕಾರ್ಯಕ್ರಮ, ನಾನು ತಂದಿದ್ದೇನೆ.